ಆದರೆ ಹಿಂದಿನ ದಿನ ಅಂದ್ಕೊಂಡೆ, ಇಲ್ಲ ಬೇಡ ಬೆಳಗ್ಗೆ ಪೂಜೆ ಮಾಡೋದು. ಅವರು ಒಂದಷ್ಟು ಗಲೀಜು ಮಾಡಿದರು, ಬಟ್ ಆದರೆ ಅವರು ಅದು ಮಾಡಿಕೊಟ್ಟಿದ್ರಿಂದ ನನಗೆ ಕ್ಲೀನ್ ಮಾಡೋದಕ್ಕೆ ಈಸಿ ಆಯಿತು ಗ್ಯಾಸ್. ಆದರೆ ಇವತ್ತು ಚಪಾತಿ ಮತ್ತು ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಕೊತ್ತಂಬರಿ ಸೊಪ್ಪು, ಶುಂಠಿ, ಈರುಳ್ಳಿ ಇದಿಷ್ಟನ್ನ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ತೀರಾ ಸ್ಮ್ಯಾಶ್ ಆಗೋದಕ್ಕೇನು ಹೋಗೋದು ಬೇಡ, ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಹಾಗೆ ಈಸಿಯಾಗಿ ಬೇಗ ಆಗಿಬಿಡುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ಅರ್ಜೆಂಟಾಗಿ ಮಾಡಬೇಕು ಅಂದಾಗ, ಯಾಕಂದರೆ ಮಕ್ಕಳನ್ನ ಹಾಗೆ ಗಂಡನ ಆಫೀಸ್ಗೆ ಬಾಕ್ಸ್ ಪ್ಯಾಕ್ ಮಾಡಬೇಕಾದ್ರೆ ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಟೆನ್ಷನಲ್ಲೇ. ಸ್ವೀಟ್ನೆಸ್ಗೆ ಅಂತ ನಾನು ಏನು ಶುಗರ್ ಆಗಲಿ ಬೆಲ್ಲ ಆಗಲಿ ಏನೂ ಹಾಕಲ್ಲ, ಹನಿನೂ ಕೂಡ. ಅವಳು ಖಾಲಿನೇ ಮಾಡ್ಕೊಬರಲ್ಲ ಅಂತಾಳೆ, ಅವಳಿಗೆ ಏನಾದರೂ ಜಾಸ್ತಿ ಇಷ್ಟ ಇದೆ. ಯೂಟ್ಯೂಬ್ ನಾನು ಮಾಡಿರೋದು ನಿಮಗೆ ಎಷ್ಟು ಬೆನಿಫಿಟ್ ಆಗಿದೆಯೋ ಗೊತ್ತಿಲ್ಲ ನನಗೆ, ಬಟ್ ನನಗೂ ಕೂಡ ನಿಮ್ಮಿಂದ ಅಷ್ಟೇ ಬೆನಿಫಿಟ್. ಊರ ಕಡೆ ತೆವ್ರ ಮೇಲೆ ಕೂತಿರ್ತಾರೆ ಕೂತಿರ್ವೆ.
ಎಲ್ಲೋ ಐತಳೆ ಅದೇ ಬಂದಿರೋದು.
ಎಲ್ಲರೂ ಸೇರ್ಕೊಂಡು ನನಗೆ ಕೆಲಸ ಕೊಟ್ಟೆ ಕೊಡ್ತಾರೆ. ನಮ್ಮ ಮನೆಯಲ್ಲಿ ಯಾರೂ ಏನೂ ಕೆಲಸ ಮಾಡಿಕೊಡೋದಿಲ್ಲ. ಕೆಲಸ ಈ ರೀತಿ ಪುಟ್ಟದಾಗಿ ರಂಗೋಲಿ ಹಾಕಿದ್ದೀನಿ. ಗ್ಯಾಸ್ ಚಿಪ್ಸ್ ಯಾವತ್ತಿಂದ ಸ್ವೀಟು ಅಂತ ಎಲ್ಲಿ ಅನೌನ್ಸ್ ಮಾಡೋರು ಯಾರು? ಹಾಂ, ಖಾಲಿನೇ ಮಾಡೋಕ್ಕಾಯ್ತಾ ಇಲ್ಲ. ಒಂದೊಂದು ರೌಂಡ್ ಒಂದೊಂದು ರೌಂಡ್ಗೂ ಈ ಬೋಟಿ ಏನು ಗತಿ ಇಲ್ದೇನೆ ಒಣಗೋಗಿರೋ ಥರ ಐತೆ.
ಒಂಥರ
ಇದು ಎಲ್ಲ ತಿಂದು ತುಂಬೋಗಿರೋ ಥರ ಐತೆ. ಅಲ್ಲಿ ಬರ್ತಾ ಇದ್ದಿದ್ದಕ್ಕೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅನಿಸ್ತಾಯಿತ್ತು. ಅದಕ್ಕೆ ಏನು ಇದು ಏನು ಅಂತ ನನಗೆ ಹೆಸರು ಹೇಳೋದಕ್ಕೆ ಏನು ಅಂತ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 5 ಗಂಟೆ ಆಗಿದೆ. ಇವಾಗ ಎದ್ದು ರಂಗೋಲಿ ಹಾಕೋದಕ್ಕೆ ಅಂತ ಬಂದು ಕೂತೆ. ಬಟ್ ಆದರೆ ಹಿಂದಿನ ದಿನ ಅಂದ್ಕೊಂಡೆ, ಇಲ್ಲ ಬೇಡ ಬೆಳಗ್ಗೆ ಪೂಜೆ ಮಾಡೋದು, ಸಂಜೆ ಬೇಕಾದರೆ ಮಾಡ್ಕೊಳ್ಳೋಣ, ಮಕ್ಳನ್ನ ಸ್ಕೂಲ್ ಕಳಿಸಿ ರೆಸ್ಟ್ ಮಾಡೋಣ ಅಂದ್ಕೊಂಡೆ. ಅಂದರೆ ನಿನ್ನೆ ಹೊರಗಡೆ ಹೋಗಿದ್ವಿ ಅಲ್ವಾ, ಅಲ್ಲಿಂದ ಬರಬೇಕಾದ್ರೆ ತೀರಾ ಸಾಕಾಗೋಗಿತ್ತು ನನಗಂತೂ. ಅಲ್ಲಿಂದ ಬರಬೇಕಾದ್ರೇ ಅಂದ್ಕೊಂಡೆ, ಇಲ್ಲ ನಾಳೆ ಅಂತೂ ಬೆಳಗ್ಗೆ ಯಾವುದೇ ಕಾರಣಕ್ಕೂ ಪೂಜೆ ಮಾಡೋದು ಬೇಡ, ಸಂಜೆ ಎದ್ದು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡು ಬಂದೆ. ನೈಟಲ್ಲಿ ಬಂದು ಮಲಗಬೇಕಾದ್ರೂ ಹಾಗೆ ಅಂದ್ಕೊಂಡೆ. ಬಟ್ ಆದರೆ ಬೆಳಗ್ಗೆ ಟೈಮ್ ಎದ್ದು ಎಚ್ಚರ ಆಗಿಬಿಡ್ತು ಅದೇ ಟೈಮ್ಗೆ. ನನಗೆ ಅದೇನೋ ಪೂಜೆ ವಿಚಾರದಲ್ಲಿ ಮುಂದೆ ಹಾಕೊಂಡು ಹೋಗೋದಕ್ಕೆ ಇಷ್ಟನೇ ಆಗಲ್ಲ, ಮಾಡಿ ಮುಗಿಸ್ಬಿಡೋಣ ಅಂತ ಅನಿಸ್ತು. ಇನ್ನೇನು ರಂಗೋಲಿ ಹಾಕಿ ಬಂದುಬಿಡೋಣ ಬೇಡ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕಿ ಮುಗ್ದಿದ್ದಾದಮೇಲೆ ಬೇಕಾದರೆ ರೆಸ್ಟ್ ಮಾಡಿದ್ರೆ ಆಯಿತು, ರಂಗೋಲಿ ಹಾಕಿ ಮುಗಿದ್ಮೇಲೆಲ್ಲ ಪೂಜೆ ಮಾಡಿ ಮುಗ್ದಿದ್ಮೇಲೆ ರೆಸ್ಟ್ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು ರಂಗೋಲಿ ಹಾಕ್ತಾಯಿದ್ದೆ. ಅಂದರೆ ಮನೆಯೆಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಇವಾಗೇನು ಮಾಡೋದು ಬೇಡ, ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿದ್ದಾದಮೇಲೆ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಣ, ಆದಷ್ಟು ಸ್ಲೋ ಆಗೇ ಮಾಡೋಣ, ತುಂಬ ಅರ್ಜೆಂಟಲ್ಲಿ ಏನು ಹರಿಬರಿನಲ್ಲಿ ಏನು ಕ್ಲೀನ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ಇವತ್ತು ಪುಟ್ಟದಾಗಿ ರಂಗೋಲಿ ಹಾಕ್ತೆ. ತುಂಬ ಕಲರ್ ಏನೂ ಮಾಡೋದಕ್ಕೆ ಹೋಗಲಿಲ್ಲ, ಪುಟ್ಟದಾಗಿ ರಂಗೋಲಿ ಹಾಕ್ಬಿಟ್ಟು ಬಂದೆ. ಇಷ್ಟು ಸಿಂಪಲಾಗಿತ್ತು ಇವತ್ತಿನ ರಂಗೋಲಿ. ಇನ್ನು ಕಿಚನ್ ನೈಟಲ್ಲಿ ಕ್ಲೀನ್ ಮಾಡಿದ್ದೆ. ಸಂತು ಅದೇ ಹೇಳ್ದಾಗೆ ಕಬಾಬ್ ಮಾಡಿದ್ರಲ್ವ, ಅವರು ಒಂದಷ್ಟು ಗಲೀಜು ಮಾಡಿದರು. ಬಟ್ ಆದರೆ ಅವರು ಅದು ಮಾಡಿಕೊಟ್ಟಿದ್ರಿಂದ ನನಗೆ ಕ್ಲೀನ್ ಮಾಡೋದಕ್ಕೆ ಈಸಿ ಆಯಿತು. ಗ್ಯಾಸ್ ಸ್ಟವ್ ಎಲ್ಲ ಅದನ್ನು ಕ್ಲೀನ್ ಮಾಡಿ, ಶೆಲ್ಫೆಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ ನಾನು ನೈಟಲ್ಲಿ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಚಪಾತಿ ಮಾಡ್ತಾಯಿದ್ದೆ. ಅಂದರೆ ಯೂಶ್ವಲಿ ನಾನು ವಾರಗಳಿದ್ದಾಗ ಅದೇ ಹೇಳ್ದಾಗೆ ದೋಸೆ, ಇಡ್ಲಿ, ಚಪಾತಿ, ದೋಸೆ ಇಡ್ಲಿ ಇಲ್ಲ ಚಿತ್ರಾನ್ನ, ಪುಳಿಯೋಗರೆ ಈ ರೀತಿ ಮಾಡ್ತಾಯಿದ್ದೆ. ಬಟ್ ಆದರೆ ಇವತ್ತು ಚಪಾತಿ ಮತ್ತು ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೆ.
ಒಂದೇ ಥರ ತಿಂಡಿ ಏನು ಹೇಗಿದ್ದರೂ ನಂದು ರಂಗೋಲಿ ಹಾಕಿ ಬರೋದು, ನಾರ್ಮಲಾಗಿ ಬೆಳಗ್ಗೆ ಎದ್ದು ತಿಂಡಿ ಏನು ಮಾಡ್ತೀನಿ ಅಷ್ಟರೊಳಗೆ ಆಲ್ರೆಡಿ ಆಗಿರುತ್ತೆ, ಟೈಮ್ ಉಳಿದಿರುತ್ತೆ. ಬಟ್ ಅದೇ ವಾರಕ್ಕೆ ಅಂತ ಹೇಳಿ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಅದು ಮಾಡ್ತಿದ್ದೆ. ಬಟ್ ತಿಂಡಿ ಮಾಡಿ ಕಳಿಸಿ ಸ್ವಲ್ಪ ಸ್ಲೋ ಆಗೇ ಮನೆ ಕೆಲಸ ಮುಗಿಸಿ ಪೂಜೆ ಮಾಡಿದ್ರೆ ಆಯ್ತು, ಇವತ್ತು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನು ಇವತ್ತು ಒಂದು ಗ್ರೇವಿ ರೆಸಿಪಿನೂ ಕೂಡ ತೋರಿಸ್ತಾ ಇದ್ದೆ. ಚಪಾತಿ ಜೊತೆಗೆ ಕಾಲಿಫ್ಲವರ್ ಮತ್ತು ಫ್ರೋಝನ್ ಬಟಾಣಿ ಹಾಕಿ ಗ್ರೇವಿನ ಮಾಡ್ಕೊತಾ ಇದ್ದೆ. ಅದನ್ನು ರೆಸಿಪಿನೂ ಕೂಡ ತೋರಿಸ್ತೀನಿ. ಫಸ್ಟಿಗೆ ನಾರ್ಮಲಾಗಿ ಹೂಕೋಸು ಅಂದರೆ ಅದನ್ನು ಬಿಸಿನೀರಲ್ಲಿ ತೊಳ್ಕೊಳ್ಬೇಕಲ್ವ, ಹಾಗಾಗಿ ಬಿಸಿನೀರನ್ನ ಕಾಯೋದಕ್ಕಿಟ್ಟು ಅದಕ್ಕೆ ಹೂಕೋಸೆಲ್ಲ ಹಾಕಿ ಅದಕ್ಕೆ ಅರಿಶಿನ ಮತ್ತು ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ಕುದಿಯೋದಕ್ಕೆ ಇಟ್ಕೊತಾ ಇದ್ದೀನಿ. ಇನ್ನು ಅಲ್ಲಲ್ಲೇ ಸ್ವಲ್ಪ ಕಿಚನು ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಪೂರ್ತಿ ಗಲೀಜಾದ್ಮೇಲೆ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗುತ್ತಲ್ಲ ಅಂತ. ಇನ್ನು ರುಬ್ಕೊಳ್ಳೋದಕ್ಕೆ ಇಲ್ಲಿ ನಾನು ಜೀರಿಗೆ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಈರುಳ್ಳಿ ಇದಿಷ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಅದನ್ನು ನಾನು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊತೀನಿ. ಅದಾದಮೇಲೆ ನೆಕ್ಸ್ಟಿಗೆ ಒಂದು ಬಾಣಲಿನಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಮೀಡಿಯಮ್ ಈರುಳ್ಳಿನ ಹಾಕಿ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಈರುಳ್ಳಿ ಫ್ರೈ ಆಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಈ ಟೈಮಲ್ಲಿ ಹಾಕ್ಕೊತೀನಿ. ಇದನ್ನು ಹಾಕ್ಕೊಂಡು ಹಾಗೆ ಲೈಟಾಗಿ ಬಾಡಿಸ್ಕೊಂಡು ನಾನು ಏನೇನು ತೋರಿಸಿದ್ದೆ ಅದನ್ನೆಲ್ಲದನ್ನು ಮಸಾಲೆನ ರುಬ್ಬಿಟ್ಕೊಂಡಿದ್ದೆ. ತೀರಾ ನುಣ್ಣಗಲ್ಲ, ಹಾಗೆ ತೀರಾ ತರಿ ತರಿಯಾಗಿ ಎಲ್ಲ ಮೀಡಿಯಮ್ ಆಗಿ ರುಬ್ಬಿಟ್ಕೊಂಡಿದ್ದೀನಿ ಇಲ್ಲಿ. ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅರಿಶಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಅರಿಶಿನ ಹಾಕಿದ್ಮೇಲೆ ಕಲರೇ ಚೇಂಜ್ ಆಗಿಬಿಟ್ಟಿದೆ ನೋಡಿ. ಇನ್ನು ಅದನ್ನು ಲೈಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡು ಚಿಲ್ಲಿ ಪೌಡರ್ ಸಮನಾಗೇ ಧನಿಯಾ ಪೌಡರ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಇನ್ನು ಅದಾದಮೇಲೆ ಇದರಲ್ಲಿರೋ ಘಾಟು ಹೋಗೋವರೆಗೂ ಹುರ್ಕೊಂಡು ನಾನು ಹೂಕೋಸನ್ನ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದು ಜೊತೆಗೆ ಫ್ರೋಝನ್ ಬಟಾಣಿ ಎರಡನ್ನೂ ಕೂಡ ಹಾಕ್ಕೊಂಡು ಮಸಾಲೆ ಎಲ್ಲ ಹೂಕೋಸು ಮತ್ತು ಬಟಾಣಿ ಜೊತೆ ಮಿಕ್ಸ್ ಆಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ನೆಕ್ಸ್ಟಿಗೆ ನಾನು ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ ಈ ಟೈಮ್ನಲ್ಲಿ. ಇದನ್ನು ಕೂಡ ಇವಾಗ ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ತೀರಾ ಸ್ಮ್ಯಾಶ್ ಆಗೋದಕ್ಕೇನು ಹೋಗೋದು ಬೇಡ, ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಹಾಗೆ ಫ್ರೈ ಮಾಡಿಕೊಂಡು ಇದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಳ್ಳಿ ನಿಮ್ಮ ಅಳತೆಗೆ ನೋಡಿ. ಅಂದರೆ ಹೂಕೋಸು ಬೇಗ ಬೆಂದ್ಬಿಡುತ್ತೆ, ತುಂಬ ನೀರೇನು ಬೇಕಾಗೋದಿಲ್ಲ, ಬಟ್ ಗ್ರೇವಿ ಕನ್ಸಿಸ್ಟೆನ್ಸಿನೂ ಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಹೂಕೋಸೆಲ್ಲ ನೀಟಾಗಿ ಕುಕ್ ಆಗೋವರೆಗೂ ಒಂದು 5ರಿಂದ 10 ನಿಮಿಷ ಇದನ್ನು ಕುಕ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಅದಾದ ನಂತರ ರೆಡಿಯಾಗಿರುತ್ತೆ, ಸೂಪರಾಗಿರುತ್ತೆ ಗ್ರೇವಿ ಮಾತ್ರ. ಇನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಕಲರ್ಫುಲ್ ಆಗಿದೆ. ರೆಡ್ಡು, ಗ್ರೀನು, ವೈಟು ಎಲ್ಲದೂ ಕೂಡ ಸಖತ್ತಾಗಿ ಕಾಣಿಸ್ತಿದೆ. ಹೂಕೋಸೆಲ್ಲ ಮಾತ್ರ ಸಿಕ್ಕಾಬಟ್ಟೆ ಬೇಗ ಕುಕ್ ಆಗುತ್ತೆ, ಈಸಿಯಾಗಿ ಬೇಗ ಆಗಿಬಿಡುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ಅರ್ಜೆಂಟಾಗಿ ಮಾಡಬೇಕು ಅಂದಾಗ ಇದು ಈಸಿಯಾಗಿ ಆಗುತ್ತೆ. ಇನ್ನು ಲಾಸ್ಟ್ ಫೈನಲಲ್ಲಿ ಕಾಲು ಸ್ಪೂನಷ್ಟು ಗರಂ ಮಸಾಲ ಇಲ್ಲ ಚಿಕನ್ ಮಸಾಲ ಆಪ್ಷನಲ್, ನಿಮ್ಗೆ ಯಾವುದೇ ಇರುತ್ತೆ ಮನೆಯಲ್ಲಿ ಅದನ್ನು ಹಾಕ್ಕೊಳ್ಬೋದು. ಇನ್ನು ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಒನ್ ಟೈಮ್ ಮಿಕ್ಸ್ ಮಾಡಿದ್ರೆ ಸೂಪರಾಗಿರೋ ಗ್ರೇವಿ ಮಾತ್ರ ರೆಡಿಯಾಗುತ್ತೆ. ಟ್ರೈ ಮಾಡಿ, ಚಪಾತಿಗೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಸೈಡ್ ಡಿಶ್ ಆಗಿ ಅಂದರೆ ರಸಮ್ ಮಾಡಿಬಿಟ್ಟು ಈ ರೀತಿ ಗ್ರೇವಿ ಮಾಡಿಕೊಂಡ್ರು ಕೂಡ ಅದು ಕೂಡ ಸಖತ್ತಾಗಿರುತ್ತೆ. ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡು ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹಾಗೆ ಹೇಗೆ ಬಂತು ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಗ್ರೇವಿ ರೆಡಿ ಆಗಿದ್ದಾಯಿತು, ಚಪಾತಿನೂ ಕೂಡ ಲಟ್ಟಿಸ್ತಾ ಇದ್ದೀನಿ. ನೀವು ಅಂದ್ಕೊಳ್ಬೋದು ಇತ್ತೀಚೆಗೆ ಬರೀ ಅಂದರೆ ಬ್ರೇಕ್ಫಾಸ್ಟ್ ರೆಸಿಪಿನೇ ತೋರಿಸ್ತಾ ಇದ್ದೀನಿ ಅಂತ ಹೇಳಿ. ರೀಸನ್ ಏನು ಅಂದರೆ ಕಮೆಂಟ್ ಮಾಡೋಕೆ ಕೇಳಿದರು ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸಿ ಅಂತ ಹೇಳಿ. ಅದಲ್ಲದೆ ನಿಜಕ್ಕೂ ಬೆಳಗ್ಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಮಕ್ಕಳನ್ನ ಹಾಗೆ ಗಂಡನ ಆಫೀಸ್ಗೆ ಬಾಕ್ಸ್ ಪ್ಯಾಕ್ ಮಾಡಬೇಕಾದ್ರೆ ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಟೆನ್ಷನಲ್ಲೇ ಆಗೋಗುತ್ತೆ. ನನಗೆ ಆ ಟೆನ್ಷನು ಮಕ್ಳಿಗೆ ಮಾತ್ರ ಇದೆ, ಬಟ್ ಸಂತುಗೆ ಆ ಟೆನ್ಷನ್ ನಾನು ತಗೊಳ್ಳೋ ಹಾಗಿಲ್ಲ. ಅವ್ರೇನು ಬ್ರೇಕ್ಫಾಸ್ಟ್ ಬಾಕ್ಸ್ಗೆ ಏನು ಪ್ಯಾಕ್ ಮಾಡಿಸ್ಕೊಂಡು ಹೋಗೋದಿಲ್ಲ. ಹಾಗಾಗಿ ತುಂಬ ಜನಕ್ಕೆ ಟೆನ್ಷನ್ ಇರುತ್ತೆ. ಇದರಿಂದ ಸ್ವಲ್ಪನಾದರೂ ಅವರಿಗೆ ಹೆಲ್ಪ್ಫುಲ್ ಆಗಿರಲಿ, ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಇತ್ತೀಚೆಗೆ ಆದಷ್ಟು ಬ್ರೇಕ್ಫಾಸ್ಟ್ ರೆಸಿಪೀಸ್ಗಳನ್ನ ತೋರಿಸ್ತಾ ಇದ್ದೀನಿ. ನಿಮಗೆ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇಲ್ಲ, ಒಂದು ನೋಡಿದಾಗ ನಿಮಗೂ ಕೂಡ ಐಡಿಯಾಸ್ ಬರುತ್ತೆ, ಟೆನ್ಷನ್ ಫ್ರೀಯಾಗಿ ಓ ಇದು ಮಾಡ್ಕೊಳ್ಬೋದಲ್ವಾ ಅಂತ ಅನಿಸ್ಬೋದು. ನೀವು ಮಾಡೋದ್ರಲ್ಲಿ ನಾನು ಮಾಡೋದ್ರಲ್ಲಿ ಸ್ವಲ್ಪ ಏರುಪೇರು ಅಂದರೆ ಹೆಚ್ಚು ಕಮ್ಮಿ ಇರ್ಬೋದು. ಬಟ್ ಆದರೆ ಈ ರೀತಿ ತೋರಿಸಿದಾಗ ನೋಡಿದಾಗ ನಿಮಗೂ ಕೂಡ ಒಂದು ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ರೆಸಿಪೀಸ್ನ ತೋರಿಸ್ತಾ ಇದ್ದೀನಿ ಬ್ರೇಕ್ಫಾಸ್ಟು. ನಿಮಗೆಲ್ರಿಗೂ ಈ ಬ್ರೇಕ್ಫಾಸ್ಟ್ ರೆಸಿಪಿದು ಸೀರೀಸ್ ಇಷ್ಟ ಆಗ್ತಿದೆಯಾ? ಸೀರೀಸ್ ಅಂತ ಏನಿಲ್ಲ, ಆದಾಗ ಅದನ್ನು ಮಾಡ್ತೀನಿ, ಇಲ್ಲಾಂದರೆ ಬೇರೆನೂ ಕೂಡ ಮಾಡ್ತೀನಿ. ಇಷ್ಟ ಆಯಿತಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಕೂಡ ಚಪಾತಿ ಎಲ್ಲ ಅದನ್ನು ಲಟ್ಸಿ ಮುಗಿಸ್ದೆ. ಇನ್ನು ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಆ್ಯಪಲು ಬನಾನ ಎರಡೂ ಕೂಡ ಹಾಕ್ಬಿಟ್ಟು ಮಾಡೋಣ ಇವತ್ತು ಅಂತ ಹೇಳಿ ಮಾಡ್ತಾಯಿದ್ದೆ. ಒಂದು ಬನಾನ ಇತ್ತು, ಒಂದು ಆ್ಯಪಲ್ ಇತ್ತು ಅಷ್ಟೇ. ಅದಕ್ಕೋಸ್ಕರ ಎರಡನ್ನೂ ಮಿಕ್ಸ್ ಒಂದು ಬನಾನ ಅಲ್ಲ, ಬನಾನ ಇದ್ವು, ಆ್ಯಪಲ್ ಒಂದೇ ಇದ್ದಿದ್ದು, ಅದು ಪುಟ್ಟ ಆ್ಯಪಲ್ಲು ಸಾಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಬನಾನ ಒಂದು ಆ್ಯಪಲ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇನ್ನು ಸ್ವೀಟ್ನೆಸ್ಗೆ ಅಂತ ನಾನು ಏನು ಶುಗರ್ ಆಗಲಿ ಬೆಲ್ಲ ಆಗಲಿ ಏನೂ ಹಾಕಲ್ಲ, ಹನಿನೂ ಕೂಡ ಹಾಕೋದಿಲ್ಲ. ಇದು ಖರ್ಜೂರ ಹಾಕ್ಕೊತೀನಿ, ನಾರ್ಮಲ್ ಡೇಟ್ಸು, ಒಣ ಖರ್ಜೂರ ಅಲ್ಲ, ನಾರ್ಮಲ್ ಹಸಿ ಇದೇನೆ ಖರ್ಜೂರ ಹಾಕಿ ಮೂರೇ ಮೂರು ಖರ್ಜೂರ ಹಾಕಿದ್ದು ಅದನ್ನು ಹಾಕಿ ರುಬ್ತೀನಿ. ಖರ್ಜೂರ ಇಲ್ಲ ಅಂದಂಥ ಟೈಮಲ್ಲಿ ಬೇಕಾದರೆ ಹನಿನ ಹಾಕ್ಕೊಡ್ತೀನಿ. ಇನ್ನು ಮಿಲ್ಕ್ ಶೇಕು ಕೂಡ ರೆಡಿ ಆಗಿದ್ದಾಯಿತು. ಯಾಕೋ ಇವತ್ತು ಮಾತು ಅಲ್ಲಲ್ಲಲ್ಲಲ್ಲಿ ಒಳ್ಳೆ ಈ ಕೆಟ್ಟೋಗಿರೋ ಟೇಪ್ ರೆಕಾರ್ಡ್ ನಿಂತಂಗೆ ನಿಲ್ತಾನೆ ಐತೆ, ಮಾತಾಡೋಕ್ಕೆ ಆಗ್ತಾನೆ ಇಲ್ಲ, ಗೊತ್ತಿಲ್ಲ ಏನು ಅಂತ ಹೇಳಿ. ಮಿಲ್ಕ್ ಶೇಕ್ನ ರೆಡಿ ಮಾಡಿ ಗ್ಲಾಸ್ಗೆ ಹಾಕಿ ಇಟ್ಬಿಟ್ಟೆ ಸಾನುಗೆ. ಇನ್ನು ಬಾಕ್ಸು ಕೂಡ ಪ್ಯಾಕ್ ಮಾಡೋಣ ಅಂತ ಹೇಳಿ ಪ್ಯಾಕ್ ಮಾಡ್ತಾಯಿದ್ದೆ. ಸಾನು ಇನ್ನೂ ರೆಡಿ ಆಗ್ತಾಯಿದ್ಲು, ಅದಕ್ಕೋಸ್ಕರ ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ. ಇನ್ನು ಕನುಷಿ ಬಾಕ್ಸ್ ಪ್ಯಾಕ್ ಮಾಡಬೇಕಾದ್ರೆ ಚಪಾತಿ ಎಲ್ಲ ಅದನ್ನು ಮುರಿದು ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೆ. ಅವಳು ಖಾಲಿನೇ ಮಾಡ್ಕೊಬರಲ್ಲ ಅಂತ ಹೇಳಿ, ಅವಳಿಗೆ ಏನಾದರೂ ಜಾಸ್ತಿ ಇಷ್ಟ ಆಗೋ ಫುಡ್ ಇದ್ದರೆ ಮಾತ್ರನೇ ಬಾಕ್ಸ್ ಖಾಲಿಯಾಗಿರುತ್ತೆ, ಇಲ್ಲಾಂದರೆ ಸ್ನ್ಯಾಕ್ಸ್ ತೊಗೊಂಡೋಗ್ಬಿಟ್ಟು ಸ್ನ್ಯಾಕ್ಸ್ ತಿಂದು ಅದು ಮಾತ್ರ ಮುಗಿಸ್ಕೊಂಡು ಬರ್ತಾಳೆ. ಬಟ್ ಸಾನುಗೆ ಸ್ನ್ಯಾಕ್ಸ್ ಹಾಕ್ತೀನಿ ಅಂದ್ರೂ ಮಮ್ಮಿ ನಂಗೆ ಸ್ನ್ಯಾಕ್ಸ್ ಬೇಡ, ಊಟನೇ ಸ್ವಲ್ಪ ಜಾಸ್ತಿ ಹಾಕ್ಬಿಡು ಅಂತ ತಿಂತಾಳೆ. ಸಾನುನು ಚಿಕ್ಕದ್ರಲ್ಲಿ ಹೀಗೆ ಮಾಡ್ತಾಯಿದ್ಲು, ಬಟ್ ಆದರೆ ಇವಾಗ ಸ್ವಲ್ಪ ಅವಳು ಬೆಳೆದಿದ್ದಾಳಲ್ವ, ಅದಕ್ಕೋಸ್ಕರ ಅವಳಿಗೂ ಬುದ್ಧಿ ಬಂದಿದೆ. ಇವಾಗ ಅವಳಿಗೆ ಏನೇ ಹಾಕಿದ್ರು ಖಾಲಿ ಮಾಡ್ತಾಳೆ. ಕನುಷಿ ಏನೇ ಹಾಕಿದ್ರು ಉಳಿಸ್ಕೊಂಡು ಬರ್ತಾಳೆ. ಮುಂದೆ ಕಲಿಬೋದೇನೋ ಅಂತ ನಾನು ಸಮಾಧಾನದಿಂದ ಇದ್ದೀನಿ.
ಹಾಂ.
ಅಯ್ಯೋ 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 ಅಯ್ಯೋ.
ನಾಳೆ ಒಂದು ಎಕ್ಸಾಮು.
ನಾಳೆನೂ ಆಯ್ತಾ?
ನಾಳೆ
ನಾನು ಇವತ್ತೇ ಲಾಸ್ಟ್ ಅನ್ಕೊಂಡಿದ್ನಲ್ಲ.
ನಾಳೆ ಬಯಾಲಜಿ. ಅದಾದ್ಮೇಲೆ ಅರ್ಧನೇ ಬಿಡೋದು.
ಇನ್ನು ಸಾನು ಹೇಳಿದ ಮಾತು ಕೇಳಿದ್ರಿ ಅಲ್ವಾ, ಏನು ಮಮ್ಮಿ ಇತ್ತೀಚೆಗೆ ಸ್ಪೆಷಲಾಗಿ ಮಾಡ್ತಿದ್ಯಾ ಅಂತ ಹೇಳಿ. ಮುಂಚೆ ಏನು ಮಾಡ್ತಿದ್ದೆ ಅಂದರೆ ನಾನು ರೆಗ್ಯುಲರ್ ಆಗಿಬಿಡ್ತಿತ್ತು. ಕಳೆದ ವಾರ ಮಾಡಿದ ಗ್ರೇವಿನೇ ಈ ವಾರನೂ ಮಾಡ್ತಿದ್ದೆ, ಇಡ್ತಾ ಇರಲಿಲ್ಲ, ಮಾಡ್ತಿದ್ದೆ. ಬಟ್ ಇವಾಗ ನಾನು ಕೂಡ ನಿಮಗೋಸ್ಕರ, ನಿಮ್ಮಿಂದ ನಾನು ಚೇಂಜಸ್ ಆಗಿದೆ. ನಾನು ನಿಜಕ್ಕೂ ಕೆಲವೊಮ್ಮೆ ಬೇಜಾರು ಅನಿಸ್ಬಿಡೋದು. ಮುಂಚೆ ಒಂದಷ್ಟು ವರ್ಷ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಇತ್ತೀಚೆಗೆ ನನಗೂ ಕೂಡ ಅಯ್ಯೋ ಸಾಕು ಬಿಡೋತ್ತ, ಇದನ್ನೇ ಮಾಡಿದ್ರೆ ಸಾಕು ಅನ್ನೋ ಥರ ಆಗ್ಬಿಡ್ತಿದೆ. ಯೂಟ್ಯೂಬ್ ನಾನು ಮಾಡಿರೋದು ನಿಮಗೆ ಎಷ್ಟು ಬೆನಿಫಿಟ್ ಆಗಿದೆಯೋ ಗೊತ್ತಿಲ್ಲ ನನಗೆ, ಬಟ್ ನನಗೂ ಕೂಡ ನಿಮ್ಮಿಂದ ಅಷ್ಟೇ ಬೆನಿಫಿಟ್ ಆಗಿದೆ. ನಿಮಗೋಸ್ಕರ ನಾನು ತುಂಬ ಆ್ಯಕ್ಟಿವ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ನಿಮ್ಮಿಂದ ನಾನು ಕೂಡ ನಮ್ಮ ಮನೆಯವ್ರ ಜೊತೆ ಇಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಸಾಧ್ಯ ಆಗ್ತಿದೆ. ಹೆಣ್ಮಕ್ಳಿಗೆ ಹಾಗೇನೆ ಮಕ್ಕಳಾಗಿ ಒಂದಷ್ಟು ಮಕ್ಕಳು ದೊಡ್ಡವರಾಗ್ತಿದ್ದಾಗೆ ನಮ್ಮ ಬಾಡಿನಲ್ಲಿ ಚೇಂಜಸ್ ಆಗಿ ಸ್ವಲ್ಪ ಆ್ಯಕ್ಟಿವ್ನೆಸ್ ಕಳ್ಕೊತಾ ಹೋಗ್ತೀವಿ. ಬಟ್ ಈ ರೀತಿ ಆ್ಯಕ್ಟಿವ್ ಆಗೋದಕ್ಕೆ ಯಾವುದಾದ್ರೂ ಒಂದು ರೀಸನ್ ಇದ್ದರೆ ನಾವು ಆ್ಯಕ್ಟಿವ್ ಆಗ್ತೀವಿ ಅಂತ ಅನಿಸುತ್ತೆ. ಹಾಗಂತ ನಾನು ಅಡುಗೆನೇ ಮಾಡ್ತಾ ಇರಲಿಲ್ಲ ಮುಂಚೆ ಅಂತ ಅಲ್ಲ, ಮುಂಚೆ ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸ್ಗಳನ್ನ ಜಾಸ್ತಿ ಮಾಡ್ತಾಯಿದ್ದೆ. ಆಮೇಲೆ ಒಂದಷ್ಟು ವರ್ಷ ಆದಮೇಲೆ ನಾನು ಕೂಡ ಇಂಟ್ರೆಸ್ಟ್ ಕಳ್ಕೊಂಡು ಒಂದು ರೀತಿ ನನಗೂ ಕೂಡ ಆ್ಯಕ್ಟಿವ್ನೆಸ್ ಕಮ್ಮಿ ಆಗಿತ್ತು. ಬಟ್ ಆದರೆ ಇವಾಗ ನಿಮ್ಮಿಂದ ಹಾಗೆ ಆ್ಯಕ್ಟಿವ್ ಆಗಿದ್ದೀನಿ, ಅದಕ್ಕೋಸ್ಕರ thank you so much ನಿಮಗೂ ಕೂಡ. ಇನ್ನು ಸಾನು ಹೋಗಿದ್ದಾದಮೇಲೆ ಮನೆಯೆಲ್ಲದನ್ನು ಎತ್ತಿ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಫೋನೆಲ್ಲ.
ನೀನು ನಾನು ಕುಡಿಯೋದು ಇವಾಗಲೇ.
ಕುಡಿದ್ಕೊಬಿಡು ಫಸ್ಟು.
ತಿಂತೀನಿ.
ಹಾಂ,
ತಿಂತೀನಿ ಫಸ್ಟು.
ನಾನೇ ಇಟ್ಕೊಂಡು. ಹಾಯ್, ಎದ್ದು ಬಾ. ಏನದು ಊರ್ ಕಡೆ ತೆವ್ರ ಮೇಲೆ ಕೂತಿರ್ತಾರೆ ಹಂಗೆ ಕೂತಿರ್ವೆ.
ಕಣ್ಣು ಅಪ್ಪ.
ಬಟನ್ ಹಾಕಿಲ್ಲ
ಹೆಂಗೆ ಇಟ್ಕೋತೀವಿ ಗೊತ್ತಾಯ್ತು. ಆವಾಗಲೂ ವಾಂತಿ ಮೇಕಪ್ ಮಾಡ್ತಿದ್ರಲ್ಲ, ಅವಾಗಲೇ ನೋವ್ತಾಯಿತ್ತು.
ಮತ್ತೆ ಎಲ್ಲರೂ ಅಷ್ಟೇ, ಮೇಕಪ್ ಅಂದ್ರೇನೆ ನೋವು. ಅದಕ್ಕೆ ಅವೆಲ್ಲ ಮಾಡಿಸ್ಕೋಬಾರ್ದು.
ಇಲ್ಲ.
ಎತ್ತಬೇಕು.
ಅದ್ರ ಕೆಳಗಡೆ ಕೂತ್ಕೊಂಡಿತ್ತಲ್ಲ.
ಯಾಕನೆ ಕುಕ್ಕರ್ಗೆಲ್ಲ ಕೂತ್ಕೋ. ಏ ಅಷ್ಟೊಂದಲ್ಲ, ಇಲ್ಲಿ ಮೇಲೆ ಕೂತಾಗ ಪೂರ ಎತ್ತಬೇಕು, ಅಲ್ಲಿ ಕೆಳಗೆ ಕೂತಾಗಲ್ಲ.
ಅಂತ ಸಿಂಪಲ್ ಮೇಕಪ್.
ಹಿಂದಿ ಸಿಕ್ತು ಮಗಳೇ, ಕಂಪ್ಯೂಟರ್ ಸಿಗ್ಲಿಲ್ಲ. ಹಿಂದಿ ಸ್ಕೂಲ್ ಐತೆ ಅಂದ್ರೆ ಇಲ್ಲೇ ಇದೆ.
ಅದೊಂದು ಡೈಲಾಗ್ ಚೆನ್ನಾಗಿ ಹೇಳಕ್ ಬರುತ್ತಲ್ಲ ಕನುಷಿಗೆ.
ಏನು?
ಏನಿದು?
ಹಿಂದಿ ಇಲ್ಲೇ ಐತಲ್ಲ, ಅದಂಗೆ ಸ್ಕೂಲಲ್ಲಿ ಐತೆ.
ಸ್ಕೂಲಲ್ಲಿ ಐತೆ, ನನ್ನ ಕಂಪ್ಯೂಟರ್ ಹೇಳಿತ್ತು.
ಕ್ಲಾಸ್ ವರ್ಕು ಎರಡು ಅಲ್ಲೇ ಐತಾ?
ಗೊತ್ತಿಲ್ಲ.
ಕರೆಕ್ಟಾಗಿ ಕೂರು ನೀನು, ಆಯ್ತು. ಕನುಷ್.
ಕಸ ಎಲ್ಲ ಇಲ್ಲ.
ಕಸ ಗುಡಿಸಿಲ್ಲ, ಅದಕ್ಕೆ ಕಸ ಐತೆ. ನೀನೇ ಕಸ ಮಾಡೋದು, ಇನ್ಯಾರು ಮಾಡ್ತಾರೆ ನಮ್ಮನೆ ಕಸ? ಯಾಕೆ ಕೇಳ್ತೀಯ ನೀನು?
ಎಲ್ಲಾನು ಕಳ್ಕೊಂಡು ಕಳ್ಕೊಂಡ್ ಬಂದ್ರೆ.
ಸ್ಕೂಲು ಬಿಟ್ರೆ ಮನೆ, ಇನ್ನೆಲ್ಲಿ ಹೋಯ್ತಾಳೆ ಕಳಿಯಕ್ಕೆ?
ಎಲ್ಲೋ ಐತಾಳೆ, ಅದೇ ಬಂದಿರೋದು.
ಕನುಷಿ ಬುಕ್ಗಳ ಬಗ್ಗೆ ಕೇರ್ ಮಾಡೋದಿಲ್ಲ ಅವಳು. ಎಲ್ಲಿ ಬೇಕು ಎಲ್ಲಿರ್ತಾಳೆ ಅಲ್ಲೇ ಬಿಟ್ಟು ಆರಾಮಾಗಿ ಬರ್ತಾ ಇರ್ತಾಳೆ ಅವಳು. ಆಮೇಲೆ ನಾವೇನಾದರೂ ಕೇಳಿದ್ರೆ ಮಿಸ್ ಇಸ್ಕೊಂಡವ್ರೆ ಸ್ಕೂಲಲ್ಲೈತೆ ಹಿಂಗೆ ಹೇಳ್ತಾಳೆ ಅಷ್ಟೇ. ಬಟ್ ಇಲ್ಲೇ ಎಲ್ಲಾದರೂ ಮನೆಯಲ್ಲಿ ಸಿಗುತ್ತೆ ಅದು, ಅದಕ್ಕೋಸ್ಕರ ಸಂತು ಬೈತಾಯಿದ್ರು. ಇನ್ನು ಕನುಷಿ ಜಾಮಿಟ್ರಿ ಬಾಕ್ಸ್ನು ಬಿಟ್ಟು ಹೋಗಿದ್ಲು. ಇನ್ನು ಹೋಗೋದಕ್ಕೂ ಮುಂಚೆ ನೋಡಿ ನೀಟಾಗಿತ್ತು, ಎಲ್ಲದನ್ನು ಎತ್ತಿಟ್ಟಿದ್ದೆ ಮುಂಚೆನೇ. ಬಟ್ ಆದರೆ ಮತ್ತೆ ಗಲೀಜು ಮಾಡಿಟ್ಟಿದ್ದಾರೆ. ಪ್ರತಿದಿನ ನನಗೆ ಇದೊಂದು ಕೆಲಸ ಕೊಡ್ತಾನೆ ಇರ್ತಾರೆ. ನೀವು ಯಾಕೆ ದಪ್ಪ ಆಗಲ್ಲ ಅಂತ ಕೇಳ್ತೀರಲ್ವ, ಎಲ್ಲ ತಿಂದ್ರೂ ಈ ರೀತಿ ಕೆಲಸ ಮಾಡಿದ್ರೆ ಯಾರು ತಾನೇ ದಪ್ಪ ಆಗೋದಕ್ಕಾಗತ್ತೆ. ಈ ರೀತಿ ನಮ್ಮ ಮನೆಯಲ್ಲಿ ಎಲ್ಲರೂ ಸೇರ್ಕೊಂಡು ನನಗೆ ಕೆಲಸ ಕೊಟ್ಟೆ ಕೊಡ್ತಾರೆ. ನಮ್ಮ ಮನೆಯಲ್ಲಿ ಯಾರೂ ಏನೂ ಕೆಲಸ ಮಾಡಿಕೊಡೋದಿಲ್ಲ. ಕೆಲಸ ತಪ್ಪಾಗತ್ತಿದೆ ಅಂದರೆ ಪಾಪ ಸಂತು ನಿನ್ನೆ ಅಡುಗೆ ಮಾಡಿಕೊಟ್ರು, ಸಾನು ಪಾಪ ಮಾಡಿಕೊಡ್ತಾಳೆ. ಬಟ್ ಆದರೆ ಅದ್ರ ಜೊತೆಗೆ ಅವ್ರು ಒಂದು ಕೆಲಸ ಮಾಡಿಬಿಟ್ಟು ನಂಗೆ ಎರಡು ಕೆಲಸ ಕೊಟ್ಟು ಹೋಗೇ ಹೋಗ್ತಾರೆ, ಅದಂತೂ ಗ್ಯಾರಂಟಿ. ಇನ್ನು ಅದಾದಮೇಲೆ ಹಾಗೆ ಮನೆ ಒರೆಸ್ಕೊಂಡು ಬರ್ತಾಯಿದ್ದೆ. ಜೊತೆಗೆ ಹಾಲಿನವರು ಕೂಡ ಅದೇ ಟೈಮಲ್ಲಿ ಬಂದರು. ಹಾಲು ಹಾಕ್ಸ್ಕೊಂಡು ಮತ್ತೆ ಮನೆ ಒರೆಸೋದಕ್ಕೆ ಶುರು ಮಾಡಿದೆ. ಇನ್ನು ಕನುಷಿ ಬಗ್ಗೆ ಹೇಳ್ತಿದ್ದೆ ಅಲ್ವಾ, ಕನುಷಿ ಓದೋದು ಅದೇ ಬುಕ್ಗಳನ್ನ ಎಲ್ಲೆಲ್ಲಿ ಬಿಡ್ತಾಳೆ ಅಂತ ಹೇಳಿ. ಬಟ್ ಆದರೆ ಅವಳಿಗೆ ಓದೋದಕ್ಕೆ ಬರೋದಿಲ್ಲ, ಓದೋದಿಲ್ಲ ಅಂತಲ್ಲ, ಅವಳು ಮನ್ಸು ಮಾಡೋದಿಲ್ಲ ಅದ್ರ ಕಡೆ ಅಷ್ಟೇ.
ನಿನಗೋಸ್ಕರ ಕ್ಯಾನ್ಸಲ್ ಮಾಡ್ಬೇಕು ನಮ್ಮ ಕೆಲಸ.
ಇಷ್ಟೊಂದು ಡವ್ ಮಾಡೋದು ಬಿಡ್ರಿ, ಚೆನ್ನಾಗೈತೆ ಹೂವು.
ಅವೇನಲ್ಲ.
ನನಗೋಸ್ಕರ ಅಲ್ಲ, ಮನೇಲಿ ಪೂಜೆ ಮಾಡೋಕ್ಕೋಸ್ಕರ ಅನ್ನಿ ಅದನ್ನ. ಏನ್ ನಾನೇನಾದ್ರೂ ಕೂತ್ಕೊಂಡು ತಿಂತಿದ್ನ? ಬಸ್ರಿ ಬೈಕೆ ತಂದ್ಕೊಟ್ಟಂಗೆ ಹೇಳ್ತಾ ಇದ್ದೀರಲ್ಲ, ಬೈಸ್ಕೊಂಡಿದ್ದೆ ತಂದ್ಕೊಟ್ಟೇನ ಹತ್ರ. ಸಂತು ಹೇರ್ ಕಟ್ಗೆ ಹೋಗ್ಬೇಕು ಅಂದ್ಕೊಂಡಿದ್ರು. ನಾನು ಹೂವು ಕೇಳಿದೆ, ಹೇರ್ ಕಟ್ ಮಾಡಿಸ್ಕೊಂಡು ತರ್ತೀನಿ ಅಂದರು. ಹೇರ್ ಕಟ್ ಮಾಡಿಸಿದ್ಮೇಲೆ ದೇವ್ರ ಪೂಜೆಗೆ ಹೂವು ತರಬಾರ್ದು ಸಂತು, ಹಾಗೆ ತಂದ್ಕೊಡಿ ಅಂದಿದ್ದರಿಂದ ಬಂದು ನಾನು ನಿನಗೋಸ್ಕರ ತಂದೆ ಅಂತ ಹೇಳಿ ರೇಗಿಸ್ತಾ ಇದ್ದಿದ್ದು ಸಂತು ಆ ರೀತಿ. ದೇವ್ರ ಮನೆಯೆಲ್ಲ ಜೋಡಿಸಿ ರೆಡಿ ಮಾಡಿದ್ದಾಗಿದೆ. ಇನ್ನು ಸಂತು ಡ್ಯೂಟಿಗೆ ಹೊರಡೋದಕ್ಕೆ ಅಂತ ಹೇಳಿ ರೆಡಿಯಾಗವ್ರು ಅವರು. ಟೈಮ್ ಆಗಲೇ 10:30. ಮಕನೇ ಕಾಣಿಸ್ತಾ ಇಲ್ಲ ಸಂತದು, ಆ ಫೋಕಸ್ ಲೈಟ್ ಕರೆಕ್ಟಾಗಿ ಬೀಳ್ತಾಯಿಲ್ಲ. ನೋಡಿ ಹೊಂಟ್ರು. ಇನ್ನು ಅವ್ರಿಗೆ ತಿಂಡಿ ಹಾಕ್ಕೊಡ್ಬೇಕಿತ್ತಂತೆ. ನಾನು ಪೂಜೆ ಮಾಡಿಬಿಡ್ತೀನಿ ಹಾಕ್ಕೊಡ್ತೀನಿ ರೀ ಅಂದೆ, ಬಟ್ ಆದರೆ ಲೇಟ್ ಆಗುತ್ತೆ ಅಂದರು. ಅದಕ್ಕೋಸ್ಕರ ಅವರಿಗೆ ಚಪಾತಿ ಲಟ್ಸ್ಕೊಟ್ಟೆ. ಇನ್ನು ಚಪಾತಿ ಲಟ್ಸಿಲ್ಲಿ ಕ್ಲೀನು ಮಾಡಿಲ್ಲ, ಹೆಂಗಿದ್ರು ನಾನು ಮತ್ತೆ ಲಟ್ಸ್ಕೋಬೇಕಲ್ಲ ಅಂತ ಹೇಳಿ ಏನಿಲ್ಲಿ ಈ ರೀತಿ ಪುಟ್ಟದಾಗಿ ರಂಗೋಲಿ ಹಾಕಿದ್ದೀನಿ ಗ್ಯಾಸ್ ಸ್ಟವ್ಗೆ. ಇವಾಗ ಬೇಗ ದೀಪ ಹಚ್ಬಿಡ್ತೀನಿ. ಇಷ್ಟೊತ್ತಿಗೆ ಆಲ್ರೆಡಿ ತಿಂಡಿ ತಿಂದ್ಬಿಡ್ತಾ ಇದೆ. ಇವತ್ತು ತಿಂಡಿ ತಿಂದಿಲ್ಲದೆ ಇರೋದ್ರಿಂದ ಹೊಟ್ಟೆ ಒಳಗೆ ಗುಳುಗುಳು ಅನಿಸ್ತೈತೆ, ಹೊಟ್ಟೆ ಹಶ್ವಾಗ್ತೈತೆ. ಪೂಜೆ ಮಾಡಿಬಿಟ್ಟು ಬೇಗ ನಾನು ಚಪಾತಿ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಇನ್ನು ಟಿವಿನಲ್ಲೆಲ್ಲ ಬರೀ ಸುದ್ದಿ ಮಳೆದೇನೆ. ನಾವು ಬೆಂಗಳೂರವರು ಅದೃಷ್ಟ ಮಾಡಿದ್ವಿ ಅನ್ಸ್ಬಿಟ್ಟೈತೆ, ಮಳೆ ಕಮ್ಮಿ ಆಗ್ಬಿಟ್ಟೈತೆ. ಈ ಮೂರು ಮೂರು ದಿನ ಸೈಕ್ಲೋನ್ ಬಂದ್ರೇ ತಡ್ಕೊಳ್ಳೋದಕ್ಕಾಗಲ್ಲ ನಮ್ಮಿಂದ. ಇನ್ನೇನಾದರೂ ಕಂಟಿನ್ಯೂಸ್ ಹಿಂಗೆ ಮಳೆ ಬಂದುಬಿಟ್ರೆ ನಾವುಗಳೆಲ್ಲ ಏನು ಮಾಡ್ತೀವಿ ಅಂತ ಅನ್ಸುತ್ತೆ ಕೆಲವೊಮ್ಮೆ. ಬಟ್ ಹೊರಗಡೆ ಇರೋರು ಅಲ್ಲಿ ತೋರಿಸೋರ್ ಪರಿಸ್ಥಿತಿ ಮಾತ್ರ ಬೇಡಪ್ಪ ಅನ್ನೋ ಥರ ಇರುತ್ತೆ. ನಾವು ಬರೀ ಬಟ್ಟೆ ಒಣಗ್ಸೋಕ್ಕಾಗಲ್ಲ ಅಂತ ಎಷ್ಟು ಯೋಚನೆ ಮಾಡ್ತಾ ಇರ್ತೀವಿ. ಬಿಸಿಲು ಬಂದಿಲ್ಲ, ಬಿಸಿಲು ನೋಡಿಬಿಟ್ರೇ ಖುಷಿ ಪಟ್ಬಿಡ್ತೀವಿ. ಇನ್ನು ಈ ರೀತಿ ಕಷ್ಟ ನೋಡಿಬಿಟ್ಟು ಅವ್ರಿಗೇನಾದರೂ ಸರಿ ಹೋಗ್ಬಿಟ್ರೆ ಅದ್ರ ಖುಷಿ ನೋಡೋದಕ್ಕಾಗಲ್ಲ. ಬಟ್ ಈಗ ಅಷ್ಟೇ ಕಷ್ಟನೂ ಪಡ್ತಿರ್ತಾರೆ, ಹಂಗೈತೆ ಅವ್ರ ಪರಿಸ್ಥಿತಿಗಳು ಮಾತ್ರ. ಪೂಜೆ ಮಾಡಿ ಮುಗಿಸ್ಬಿಟ್ಟು ಬೇಗ ಹೊಟ್ಟೆಗೆ ತಿಂತೀನಿ, ಸುಸ್ತು ಅನಿಸುತ್ತೆ, ಇಲ್ಲಾಂದರೆ ಜಾಸ್ತಿ ಟೈಮ್ ಆಗಲ್ಲ. ಇವಾಗ ಬೇಗ ಬೇಗ ಮುಗಿಸ್ಬಿಟ್ಟು ಇಬ್ಬರು ಸ್ಕೂಲಿಂದ ಬಂದರು, ಬಂದು ಟಿವಿ ನೋಡ್ಕೊಂಡು ಕೂತವ್ರೆ. ಇಲ್ಲಿ ಆ ಬಾಸುಂದಿ ಮಾಡಿದ್ನಲ್ಲ ಅದನ್ನು ತಿಂತಾ ಕೂತವಳೆ ಸಾನು. ಚೆನ್ನಾಗೈತಂತೆ ಇವಾಗ. ಹೆಂಗೈತೆ ಸಾನು?
Pistachio ice cream.
ಪಿಸ್ತಾ ಐಸ್ ಕ್ರೀಮ್ ಥರ ಟೇಸ್ಟ್ ಐತಂತೆ. ಇವಾಗ ಕೋಲ್ಡ್ ಆಗೈತೆ, ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ಅದು. ಅದು ಹೇಳಿಲ್ವಾ, ಒಂದೇ ಸರಿ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಈ ರೀತಿ ಕೋಲ್ಡ್ ಆದಾಗ ತಿನ್ಬೋದು, ಯಾಕೆಂದರೆ ಐಸ್ ಕ್ರೀಮ್ ಟೇಸ್ಟ್ ಬರುತ್ತಲ್ಲ ಹಾಗಾಗಿ. ಬಟ್ ಅದೇ ಕೋಲ್ಡ್ ಇಲ್ಲ ಅಂದರೆ ತಿನ್ನೋದಕ್ಕಾಗೋದಿಲ್ಲ, ಇಷ್ಟಿಷ್ಟೇ ತಿನ್ನೋದಕ್ಕಾಗೋದು. ಇವಾಗ ಅದಕ್ಕೆ ತಿಂತಾವಳು. ಕನು ನಿನ್ಗೆ ಬೇಡವಾ?
ನಂಗೆ ಸ್ವೀಟ್ ಬೇಕು, ಆರ್ಡರ್ ಮಾಡ್ಕೊಡು ಅಂದ್ರೆ.
ಸ್ವೀಟೇ ತಾನೇ ಅದು?
ಆರ್ಡರ್ ಮಾಡ್ಕೊಡು.
ಅದೇನೇನು?
ಆ ಥರ ಸ್ವೀಟ್ ಅಲ್ಲ, ಲೈಕ್ ಚಿಪ್ಸ್.
ಹಾಂ,
ಅದು ಸ್ವೀಟಾ?
ಚಿಪ್ಸ್ ಯಾವತ್ತಿಂದ ಸ್ವೀಟು ಅಂತ ಎಲ್ಲಿ ಅನೌನ್ಸ್ ಮಾಡೋರು ಯಾರು?
ಇಲ್ಲ, ಚಾಕ್ಲೇಟ್ ಚಾಕ್ಲೇಟ್.
ಹಾಂ, ಚಿಪ್ಸು ಚಾಕ್ಲೇಟ್ ಥರನಾ? ಅದೇ ನಮ್ಮ ಕನುಷಿಗೆ ನಾನು ಎಷ್ಟು ಮಾಡಿಕೊಟ್ರು ಮನೇಲಿ ತಿನ್ನೋದಕ್ಕಾಗೋದಿಲ್ಲ, ಹೊರಗಡೆದೇ ಬೇಕು ಅಂತಾಳೆ.
ಅದೇ ಚೀಸ್ ಬಾಲ್ ಮಾಡ್ಕೊಡು.
ಚೀಸ್ ಬಾಲ್ ಬೇಕಂತೆ ಅವಳಿಗೆ. ನೋಡಿದ್ರೆ ಚೀಸ್ ಬಾಲು ಆಯಿಲಲ್ಲಿ ಬೇಯಿಸ್ಬೇಕು. ನೆನ್ನೆನೂ ಆಯಿಲ್ ಅಷ್ಟೊಂದೆಲ್ಲ ತಿಂದು ಬೇಡ ಅನಿಸ್ತೈತೆ. ನೋಡೋಣ. ಇದು ಅದೇನು ಬೋಟಿ ಅಲ್ವೇನೆ ಸಣ್ಣ ಇರುವವು? ಬೋಟಿ ಅಂತಾರ ಗೋಟಿ ಅಂತಾರ, ಅದು ನನಗಿನ್ನೂ ಬೋಟಿನೇ ಅಲ್ವಾ?
ಹ್ಞೂ, ಗೋಡೆ.
ನನಗೆ ಕನ್ಫ್ಯೂಸು, ಗೋಟಿ ಅಂತಾರ ಬೋಟಿ ಅಂತಾರ ಅಂತ ನನಗೆ ಇನ್ನೂ ಗೊತ್ತಿಲ್ಲ ಅದು. ತುಂಬ ಸರಿ ಅನ್ಕೊಂಡಿದ್ದೀನಿ ಏನಂತಾರೆ ಅಂತ. ನೀವು ಕಮೆಂಟ್ ಮಾಡಿ ಕರೆಕ್ಟಾಗಿ, ನನಗಂತೂ ಗೊತ್ತಾಗ್ತಾಯಿಲ್ಲ. ಅದಿದೆ, ಅದನ್ನು ಆಯಿಲ್ಗೇನು ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಓವನಲ್ಲಿ ಇಟ್ಬಿಟ್ಟು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಪಾನಿಪುರಿ ಪುರಿ ಎಲ್ಲ ಓವನಲ್ಲಿ ಇಕ್ಕರೆ ಚೆನ್ನಾಗಿ ಆಗಲ್ವಾ?
ಬೇಡ, ಒಂಥರ ಹಸಿಗೆ ಡ್ರೈ ಡ್ರೈ ಇರುತ್ತೆ, ಡ್ರೈ ಡ್ರೈ.
ಹಾಂ, ಸ್ವಲ್ಪ ಎಣ್ಣೆ ಸವ್ರು ಬಿಟ್ಟಿಡೋದು ಮೇಲೆ ಅಷ್ಟೇ. ಮಾಡೋಣ ಅನ್ಕೊಂಡಿದ್ದೀನಿ. ಅದು ತಲೆಗೆ ಓಡ್ತೈತೆ ನೋಡೋಣ, ಆದರೆ ಮಾಡ್ತೀನಿ. ಏನದು ಮೋತಿ?
ಚಾಕ್ಲೇಟ್ ಬೇಕು.
ಅವಳಿಗೆ ಮನೇಲಿರೋದು ಯಾವುದೋ ಬೇಡ, ಹೊರಗಡೆದು ಬೇಕು ಅಂತಾಳೆ.
ಅರೆ ಅಂದ್ರೆ ನಿನ್ ಮಗಳು ಕೇಕ್ ಅದು ತಿಂದು.
ಅದು ಮುಗಿಸಿ ಬಂದ್ಬಿಟ್ಟೆ.
ಮೊಕ್ಚಿಟ್ ಬಂದ್ಬಿಡ್ತಾ ಎತ್ತಿಡು. ಇಲ್ಲಿ ಖಾಲಿನೇ ಮಾಡೋಕ್ಕಾಯ್ತಾ ಇಲ್ಲ, ಒಂದೊಂದು ರೌಂಡ್ ಒಂದೊಂದು ರೌಂಡ್ಗೂ.
ಒಂಥರ ಒಂದು ಎಕ್ಸ್ಟೆಂಟ್ ಕಷ್ಟ ತಿನ್ಬೋದು, ತಿಂದಾದ್ಮೇಲೆ ಒಂಥರ ಅನ್ಸುತ್ತೆ ಮೈದು ಮತ್ತೆ
ಮೊಕ್ ಕೊಡ್ದಂಗೆ ಆಗುತ್ತದು. ಅದಕ್ಕೋಸ್ಕರ
ಮಕ್ಕಳು ತಗಂದ್ರೆ ಹಿಂಗೆ ಹೊಡಿ, ಅದು ನಂಗೆ ಹೊಡೆಯೋಕ್ಕಾಗಲ್ಲ, ನಾನು ಸ್ಟ್ರಾಂಗ್.
ನೋಡಿ ಆ ಬೋಟಿನ ಬೇಕಿದ್ರೆ ಓವನಲ್ಲಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಟ್ಟಾಗ ತೋರಿಸ್ತೀನಿ ಹೆಂಗೆ ಬರುತ್ತೆ ಅದು ಅಂತ. ನಾನು ಮಲ್ಕೊಂಡು ಚೆನ್ನಾಗಿ ನಿದ್ರೆ ಮಾಡಿದೆ, ಸಾಕಾಗಿತ್ತು ಒಂಥರ. ನೆನ್ನೆದು ಸಾಕಾಗಿದ್ದು, ಬೆಳಗ್ಗೆ ಅದೇ ಹೇಳ್ದಾಗೆ ಪೂಜೆ ಲೇಟಾಗಿ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಮನ್ಸು ತಡಿದೇನೆ ಮಾಡಿಬಿಟ್ಟೆ. ಅದಕ್ಕೆ ಪೂರ್ತಿಯಾಗಿ ರೆಸ್ಟ್ ಮಾಡಿಬಿಟ್ಟೆ ಮಾತ್ರ. ಮಕ್ಕಳು ಬರೋವರೆಗೂ ಎಚ್ಚರ ಆಗಿಲ್ಲ ನನಗೆ, ಮಲಗಿದ್ದೆ ಲೇಟಾಗಿತ್ತು ಆಲ್ರೆಡಿ, ಹತ್ತತ್ರ 1 ಗಂಟೆ 1:30 ಆಗಿತ್ತು. ಹಾಗಾಗಿ ಇವಾಗ ಎದ್ದಿದ್ದೀನಿ. ಇವಾಗ ಅದೇ ಮಕ್ಳಿಗೆ ತಿನ್ನೋಕೆ ಮಾಡ್ಕೊಡ್ಬೇಕು, ಮಾಡ್ಕೊಡ್ತೀನಿ ಏನಾದ್ರೂ. ಇವಾಗ ಮೋಡ ಮುಚ್ಚಿದ ವಾತಾವರಣವಿದೆ, ತುಂತುರು ಮಳೆಯಾಗುತ್ತಿದೆ. ಈ ಚಳಿಗೆ ಏನಾದರೂ ತಿನ್ನಬೇಕು ಅನಿಸ್ತಿದೆ. ವೆದರ್ ಹೆಂಗೈತೆ ಅಂದರೆ ಆಲ್ರೆಡಿ ಏನು 6:30 7 ಗಂಟೆ ಆಯ್ತಾ ಬಂತೇನೋ ಅನ್ನೋ ಥರ ಆಗೈತೆ. ಇವಾಗ ನೋಡಿದ್ರೆ 4:45, ಇನ್ನೇನು 4 ಗಂಟೆಯಿಂದಲೂ ಹಿಂಗೆ ಐತೆ. ಚೆನ್ನಾಗಿ ಮಳೆ ಬೀಳ್ತೈತೆ. ಗಿಡಗಳು ಮಾತ್ರ ಪಾಲಿಶ್ ಆಗಿಬಿಡುತ್ತೆ ಮಳೆ ಬರಬೇಕಾದ್ರೆ. ಮೋಡ ಮುಚ್ಕೊಂಡು ಚಳಿ ಚಳಿ ಅನಿಸ್ತದೆ, ಒಸ್ಕೊಂಡು ಮಲ್ಕೊಳಕ್ಕೂ ಚೆನ್ನಾಗೈತೆ, ಬಟ್ ತಿನ್ನಕ್ಕೆ ಏನಾದರೂ ಬೇಕು ಅನಿಸ್ತೈತೆ. ಅದಕ್ಕೋಸ್ಕರ ಇವಾಗ ಅದೇ ಹೇಳಿದ್ನಲ್ಲ, ಬೋಟಿ ಬೋಟಿ ಬೋಟಿ, ಬೋಟಿ ಇದು ಮಸಾಲ ಮಾಡ್ಕೊಂಡು ತಿನ್ನೋಣ ಅಂತ ಇವಾಗ ರೆಡಿ ಮಾಡ್ಕೊತೀನಿ. ಇವಾಗ ಬೋಟಿನ ಹೆಂಗೆ ಮಾಡ್ತೀನಿ ಅನ್ನೋದನ್ನು ನೋಡೋಣ ಬನ್ನಿ. ನೋಡೋಣ ಬನ್ನಿ ಅಂದರೆ ಆಲ್ರೆಡಿ ತೋರಿಸಿದ್ದೀನಿ. ನಾನು ಹೇಳ್ತಾ ಇರೋದು ಓವನಲ್ಲಿ ಬೋಟಿ ಹೆಂಗೆ ಬೇಯಿಸ್ಕೊಂತೀನಿ ಅಂತ ತೋರಿಸ್ತೀನಿ ಬನ್ನಿ ಅಂತ ಹೇಳಿ ಹೇಳ್ತಾ ಇರೋದು. ಮೊನ್ನೆ ಸ್ಟಾರ್ ಬಜಾರಿಂದ ತಂದಿದ್ದು ಕಲರ್ ಗೋಲ್ಡ್ ಫಿಂಗರ್ ಅಂತೆ, ಹೊಸಗಳೈತ.
ಭಯ ಇವೆಲ್ಲ ಹೆಂಗೆ ಹೆಂಗೆ ಮಾಡ್ತಾರೋ, ನೀಟ್ನೆಸ್ ಇರುತ್ತೋ ಇಲ್ವೋ ಅಂತ. ಏನು ಭಯ ಇದ್ರೂ ತಿನ್ನೋದು ಮಾತ್ರ ಬಿಡಬೇಕು ಅಂತ ಅನ್ಸಲ್ಲ. ಏನು ಮಾಡೋದು ಅಂತ ಗೊತ್ತಿಲ್ಲ. ಇವಾಗ ಓವನಲ್ಲಿ ಇಕ್ಬೇಕಲ್ವ, ಅದಕ್ಕೋಸ್ಕರ ಈ ಪ್ಲೇಟಲ್ಲಿ ಹಾಕಿದ್ದೀನಿ, ಸೆರಾಮಿಕ್ ಪ್ಲೇಟಲ್ಲಿ. ಅಷ್ಟೊಂದು ಬೇಡ, ಸ್ವಲ್ಪ ಟ್ರೈ ಮಾಡೋಣ ಸಾಕು ಫಸ್ಟಿಗೆ. ಆಮೇಲೆ ಆಗಲಿಲ್ಲ ಅಂದರೆ ಆಗುತ್ತೆ ಅನ್ನೋ ನಂಬಿಕೆ ಐತೆ, ಬಟ್ ಆದ್ರೂ ಆಗಲಿಲ್ಲ ಅಂದರೆ ತೆಗೆದು ಎಣ್ಣೆಗೆ ಹಾಕೋದಷ್ಟೇ, ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಎಣ್ಣೆ ಐಟಮ್ ಬೇಡ ಅನ್ಕಂಡೆ, ಇಲ್ಲಿ ಮಳೆ ಇರೋದು ನೋಡಿದ್ರೆ ಬೇಕು ಬೇಕು ಅನಿಸ್ತೈತೆ. ಎಣ್ಣೆ ಐಟಮ್ ಇಲ್ಲದಿದ್ರು ಏನಾದರೂ ಬೇಕು ಅನಿಸ್ತೈತೆ.
ಇದೇನೋ ಒಂದೊಂದು ಕಲರ್ ಚೇಂಜ್.
ಮಾತ್ರ ಈ ಆಯಿಲ್ ಸ್ಮೆಲ್ ಮಾತ್ರ ತಡಿಯೋಕ್ಕಾಯ್ತಾ ಇಲ್ಲ.
ಮಮ್ಮಿ, ಮಮ್ಮಿ, ಒಂದು ಕಶಿಂಕೆ ಇಲ್ಲ.
ಅಂಕಲ್ ಹಚ್ಚಿ.
ಇಲ್ಲ, ಸೈಡ್ ಬಾ ಸ್ವಲ್ಪ.
ಸ್ವಲ್ಪ ದೂರ ದೂರ ಇಡು.
ಲೇ, ಸ್ವಲ್ಪ ಸೈಡ್ ಬರೇ.
ಊಟದ.
ಓಯ್, ಓವನ್ಗೆ ಇಡ್ತೀನಿ, ಸೈಡ್ ಬರೋ ತಾಯಿ.
ಇದ್ರಲ್ಲಿ ಕ್ವಶನ್ಗೆ ಇಲ್ಲ.
ಏನಿದು?
ಏನಕ್ಕೆ ಒಂದ್ ಕಲರ್ ಹಿಂಗೈತೆ, ಒಂದ್ ಕಲರ್?
ನಾನು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಲಿಲ್ಲ, ಮಾಡಿರೋರು ಸಿಕ್ಕಿದ್ರೆ ಕೇಳ್ಕೊಂಡು ಬಂದು ಹೇಳ್ತೀನಿ. You don't worry. ಸಿಗ್ಲಿಲ್ಲ.
ಸ್ಟಾರ್ಟ್. ನಾನು ನೋಡ್ಬೇಕು.
ಒಳಗೋಗಿ ಕೂತ್ಕೊಬಿಡ್ವೆ, ನೀಟಾಗಿ ಕಾಣಿಸೋದಲ್ಲ, ಹೊರಗಿಂದ ಸರಿಯಾಗಿ ಕಾಣಿಸಲ್ವೇನೋ. ಏನು ಗಡಗಡ ಅಂತ ನಡುಗ್ತಾ ಇರಂಗೈತೆ.
ಏನೋ ಆಯ್ತು.
ದೂರನೇ ಇಟ್ಕೋ ಕನೋ, ಬಸ್ಸಿ ಸೈಡ್ ಬಾ.
ಮುಂದೆ ಹೋದ್ರೆ ಎಲ್ಲ ಕಾಣುತ್ತೆ ನಿನಗೆ.
ಮುಂದೆ ಹೋದ್ರೆ ಕಾಣಿಸುತ್ತೆ. ಒಳಗೆ ಹೋಗ್ಬಿಡು ಅಂತ ಹೇಳ್ತಾ ಇಲ್ಲ ಅದಕ್ಕೆ.
ಹೋಗಲಿಕ್ಕೆ.
ಡೋರ್ ಓಪನ್ ಮಾಡ್ಬಿಟ್ಟು ಕುಣಿಸ್ತೀನಿ, ಕೂತ್ಕೋತೀನಿ.
ಆಡಿ ಒಂದು ಫ್ರೈ ಐತೆ ಈಗ ಅಲ್ಲಿ.
ಆಯ್ತಾಯ್ತಾ?
ಹಾಂ.
ಆಯ್ತು ಲೇ, ಡಮ್ಗಿ ಬಂದು ಆಮೇಲೆ ಮಕ್ಕೆ ಒಡ್ಕ ಬಂದ್ಬಿಟ್ಟದು ಗ್ಲಾಸ್ ಬಾಯ್ತಾ. ಸುಮ್ಮನೆ ಇರು. ಇದೇನು ಉಸ್ರೆ ಹೆಂಗ್ ಬಿಟ್ಟಿದ್ಯಾ ನೋಡುತ್ತಾನು ನೀನು ಬರೀಬೋದು.
ನೋಡಿ ಇದು ಮಾಡ್ಬಿಟ್ರು.
ಇಲ್ಲಿ ನಾನು ಏನೋ ಬರೀತೀನಿ.
ಈಗೇನ್ ಬೇಡ. ಓ, ಏನಿದು ಹಿಂಗಾಯ್ತವೆ? ಪಪ್ಪ ಆಯ್ತಾ ಇಲ್ಲ ಅದು ಅಂತ ಅನಿಸ್ತಾ ಇಲ್ಲ.
ಒಂದೊಂದು ಮುದ್ದೆ.
ಸುಡ್ತೈತೆ ಪ್ಲೇಟ್. ಅಷ್ಟು ಚೆನ್ನಾಗಿ ಆಗಿಲ್ಲ ಇದು, ಬೇಡ ಅನಿಸ್ತೈತೆ ಯಾಕೋ.
ಇಷ್ಟೆಲ್ಲ ವೇಸ್ಟ್ ಮಾಡ್ದಂಗೆ ಅದ್ರ ನೀನೀಗ.
ಏನ ವೇಸ್ಟ್ ಯಾಕೆ ಮಾಡ್ತಿ? ತಿನ್ಕೊಳ್ಳೋಣ. ತಿನ್ನೋದಕ್ಕೆ ಏನೋ ಸುಡ್ತಾ. ನೆನ್ನೆಂದು ನಾಲ್ಗೆ ಸುಟ್ಟಾಕೊಳ್ಳೋದೇ ಕೆಲಸ ಆಗೈತೆ. ಸುಟ್ಟಾಕೊಂಡು ಎಣ್ಣೆಗೆ ಹಾಕ್ಬೇಕು, ಆಗಲ್ಲ. ಇಲ್ಲಿ ಮಸಾಲೆನೂ ರೆಡಿ ಮಾಡಿ ಇಟ್ಟಿದ್ದೀನಿ, ಫಿಲ್ ಮಾಡ್ಕೊಂಡು ತಿನ್ನೋಣ ಅಂತ. ಅಮ್ಮ ಅಮ್ಮ ಅಮ್ಮ, ಸುಡ್ತೈತೆ.
ಅಲ್ಲಿ ಟೇಸ್ಟ್ ಆ್ಯಂಡ್ ಸ್ಮೆಲ್ ಸ್ವೀಟ್.
ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೇಯಿಸಿದ್ದೀನಿ. ಇನ್ನೊಂದರಲ್ಲಿ ಆ ಕಬಾಬ್ ಎಣ್ಣೆ ಹಂಗೆ ಬಿಟ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಸಾಕು ಅಂದ್ಬಿಟ್ಟು ಇಷ್ಟೇ ಇಷ್ಟು ಹಾಕ್ಬಿಟ್ಟು ಬೇಯಿಸಿದೆ. ಅದೇನೋ ಏನನ್ನ ಯಾವುದ್ರಲ್ಲಿ ಹೆಂಗೆ ಮಾಡ್ಬೇಕು ಹಂಗೆ ಮಾಡಿದ್ರೇ ಚಂದ ಅಂತಾರಲ್ಲ, ಹಂಗೆ. ಈಗ ವ್ಯತ್ಯಾಸ ನೋಡಿ, ಈ ಬೋಟಿ ಏನು ಗತಿ ಇಲ್ದೇನೆ ಒಣಗೋಗಿರೋ ಥರ ಐತೆ, ಇದು ಎಲ್ಲ ತಿಂದು ತುಂಬೋಗಿರೋ ಥರ ಐತೆ ಅಲ್ಲಿ. ಇವಾಗ ಆನಿಯನ್ನು ಕಟ್ ಮಾಡಿರೋದು ಹಾಕೊಂಡು ತಿನ್ಕೊಂಡು
ಮಳೆಲ್ಲ ಎಂಜಾಯ್ ಮಾಡ್ಕೊಂಡು
ಬಾಲ್ಕನಿಲಿ ಕುತ್ಕೊಬಿಟ್ರಿ ಇನ್ನ ಚಂದ ಅಲ್ವಾ?
ಕೂತ್ಕೊಳ್ಳೋದ ನೋಡಿ.
ಆದರೆ ಮಳೆ ಹನಿ ಆಗ್ಬೋದು. ಬೆಳಗ್ಗೆ ತಾನೇ ವಾಶ್ ಮಾಡಿದ್ದೀನಿ, ಬಾಲ್ಕನಿ ಎಲ್ಲ ನೀಟಾಗೈತೆ. ಬಟ್ ಆದರೆ ನೋಡೋಣ. ಅಯ್ಯೋ, ಟಿವಿ ನೋಡ್ಕೊಂಡು ತಿನ್ನೋಣ ಬಾಸನ್, ಲೈಟ್ ಆಫ್ ಮಾಡ್ಬಿಡ್ಬಾ. ಇವಾಗ ಅಡುಗೆ ಮಾಡಿ ಮುಗಿಸಿದ್ದಾಯ್ತು. ಅಡುಗೆ ಅಂದರೆ ಏನು ಸ್ಪೆಷಲಾಗಿ ಮಾಡಿದ್ದೀನಿ ಗೊತ್ತಾ? ಕೈಗೆ ಸಿಕ್ಕಿದ್ದು, ಕಣ್ ಕಂಡಿದ್ದು ಎಲ್ಲದನ್ನು ಹಾಕ್ಬಿಟ್ಟು ಮಾಡ್ಬಿಟ್ಟಿದ್ದೀನಿ. ಚಳಿ ಇದ್ದಿದ್ದಕ್ಕೆ, ಮಳೆ ಬರ್ತಾ ಇದ್ದಿದ್ದಕ್ಕೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅನಿಸ್ತಾಯಿತ್ತು. ಅದಕ್ಕೆ ಏನು ಇದೇನು ಅಂತ ನನಗೆ ಹೆಸರು ಹೇಳೋದಕ್ಕೆ ಏನು ಅಂತ ಗೊತ್ತಾಯ್ತಾ ಇಲ್ಲ. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪಲಾವ್ ಹಾಕೋದು ಶುಂಠಿ ಬೆಳ್ಳುಳ್ಳಿ ಎಲ್ಲದನ್ನು ಹಾಕ್ಬಿಟ್ಟು ರೈಸ್ ಮಾಡಿಕ್ಕಿದ್ದೆ, ಅದ್ರಲ್ಲಿ ಮಾಡಿರೋದು. ಅದಕ್ಕೆ ಸ್ವಲ್ಪ ರೈಸು ಮೆತ್ತೆ ಮೆತ್ತೆ ಆಗ್ಬಿಟ್ಟೈತೆ. ಬಟ್ ಯಾಕೋ ಇವತ್ತು ಹಾಗೆ ತಿನ್ನಬೇಕು ಅಂತಲೂ ಅನಿಸ್ತೈತೆ. ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತೈತೆ. ನಾನು ಮಧ್ಯಾಹ್ನ ಊಟನೇ ಮಾಡಿಲ್ಲ, ನನಗೆ ನೆನಪಿಲ್ಲ, ಅದು ಮರ್ತೇ ಹೋಗಿದ್ದೀನಿ ನಾನು. ಚೆನ್ನಾಗಿ ನಿದ್ರೆ ಹೊಡ್ಕೊಂಡು ಎದ್ದೆ, ಸಂತು ಊಟ ಬೇಡ ಅಂತ ಸ್ಟೇಷನ್ಗೆ ಹೋದ್ರು. ಹಾಗಾಗಿ ನಾನು ಊಟ ಮಾಡೋದ್ನ ಇಲ್ವಾ ಅನ್ನೋದೇ ನನಗೆ ಗೊತ್ತಿಲ್ದಂಗೆ ಇದ್ದೆ. ಅದಕ್ಕೆ ಈಗ ತೀರಾ ಹೊಟ್ಟೆ ಹಶ್ವಾಯ್ತೈತೆ. ಇವಾಗ ಮಾಡಿದ್ದಾಗಿದೆ, ಹಾಕೊಂಡು ತಿಂತೀವಿ. ತಡಿಯೋಕ್ಕಾಯ್ತಾ ಇಲ್ಲ ಹಶುನ. ಇವಾಗ ಊಟ ಮಾಡಿ ಮುಗಿಸಿದ್ದಾಯ್ತು, ಹೊಟ್ಟೆ ಫುಲ್ ಲೋಡ್ ಆಗೈತೆ. ಹಾಗೆ ಎಲ್ಲ ಊಟ ಮುಗಿಸಿದಾದ್ಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮುಗಿಸಿದೆ, ಪಾತ್ರೆನೂ ವಾಶ್ ಮಾಡಿದ್ದಾಯ್ತು. ಹಾಗೆ ಗ್ಯಾಸ್ ಸ್ಟವ್ ಏನು ಗಲೀಜಾಗಿರಲಿಲ್ಲ, ಮಧ್ಯಾಹ್ನನೂ ಕೂಡ ಅಡುಗೆ ಮಾಡಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಮಾಡಿದ್ದಲ್ವ, ಕ್ಲೀನ್ ಮಾಡಿ ರಂಗೋಲಿ ಹಾಕಿರೋದು, ಅದು ನೀಟಾಗೈತೆ. ನಾಳೆನೂ ಕ್ಲೀನ್ ಮಾಡೋ ಅವಶ್ಯಕತೆನೇ ಇಲ್ಲ, ಹಂಗೈತೆ. ಇನ್ನು ಇಲ್ಲಿ ಶೆಲ್ಫು ಎಲ್ಲ ಕ್ಲೀನ್ ಮಾಡಿದ್ದಾಯ್ತು, ಎಲ್ಲ ಕೆಲಸನೂ ಮುಗಿಸಿದ್ದಾಗೈತೆ, ಇನ್ನೇನು ಕೆಲಸ ಇಲ್ಲ. ಇನ್ನು ಸಂತು ಇವಾಗ ಊಟ ಮಾಡ್ತಾವ್ರ, ಟೈಮು 10:30. ಹಿಂಗೆ ಸಂತು ಟೈಮಿಂಗ್ಸ್, ಊಟ ಮಾಡೋ ಟೈಮಿಂಗ್ಸು. ಇನ್ನು ಅವ್ರು ಊಟ ಮಾಡಿ ಮುಗಿಸಿದ್ರೆ ಮುಗೀತು. ಇಲ್ಲಿ ಊಟ ಎಲ್ಲ ಮುಗ್ದೈತೆ. ಈ ಮೇಡಮ್ ಅವ್ರು ಬಾಳೆಹಣ್ಣು ಇಟ್ಕೊಂಡು ಓಡಾಡ್ತಾರೆ. ನಮ್ಮ ಕನುಶ್ರೀ ಸ್ಕೂಲಲ್ಲಿ ಯಾರ ಜೊತೆನೋ ಜುಟ್ಟು ಇಟ್ಕೊಂಡು ಜಗಳ ಆಡ್ತಾವಳು, ನಂಗೆ ಡೌಟು. ಸ್ಕೂಲಿಂದ ಬರೋದ್ರೊಳಗೆ ನೋಡಿ ಹಿಂಗಾಗ್ಬಿಟ್ಟಿರುತ್ತವಳು ಜುಟ್ಟೆಲ್ಲ, ಇಲ್ಲಿ ಹಿಂಗೆ ಬಿಟ್ಟೋಗಿರ್ತವೆ. ಯಾಕೆ ಹಿಂಗೆ ಬಿಟ್ಟೋಗುತ್ತೆ? ಜುಟ್ಟು ಇಟ್ಕೊಂಡು ಯಾರ ಜೊತೆನೋ ಕಿತ್ತಾಡ್ತಾವಳೆ ಅಂತ ಡೌಟ್ ಐತೆ. ಬಟ್ ಇವಾಗ ಹೇಳ್ತಾ ಇಲ್ಲ, ಒಪ್ಕೊಂತ ಇಲ್ಲ ಯಾರ ಜೊತೆ ಜಗಳ ಆಡ್ತಾ ಇದ್ದೀನಿ ಅಂತ.
ಇಲ್ಲ,
ಮತ್ತೆ ಯಾಕೆ ಆ ಥರ ಮಾಡ್ಕೋತೀಯ?
ಯಾಕೆ ಹಂಗಾಯ್ತಾ ಇದೆ?
ಮ್ಯಾಮ್ನ ಕೇಳಿ.
ಮ್ಯಾಮ್ನೇ ಕೇಳಲ್ಲ.
ಬರ್ತೀನಿ ಮೇಡಮ್ ಹತ್ರ, ಈಗ ನಾನು ಬರ್ತೀನಿ.
ಇಲ್ಲಿ ಯಾರು ಹಿಂಗೆ ಕಿತ್ತಾಕಕ್ಕೆ ಚಾನ್ಸ್ ಇಲ್ಲ. ಯಾರ ಜೊತೆನೋ ಜುಟ್ಟು ಇಟ್ಕೊಂಡು ಜಗಳ ಇವಳು ಆಡ್ತಾವಳ ಬರ್ತಾವಳ, ಅವಳು ಇವಳು ಜುಟ್ಟು ಇಟ್ಕೊತಾವಳೆ ಅನ್ನೋದೊಂದು ಪಕ್ಕಾ ಫಿಕ್ಸ್ ಅನಿಸ್ತೈತೆ ನನಗೆ.
I want ask some something.
ಏನೋ ಸಾನು ಓದ್ತಾ ಕೂತಿದ್ದಾಳೆ, ಅವಳಿಗೆ ನಾಳೆ ಲಾಸ್ಟ್ ಫೈನಲ್ ಒಂದು ಟೆಸ್ಟ್ ಇದೆ, ಅದಕ್ಕೋಸ್ಕರ ಅವಳು ಓದಕ್ಕೆ ಹೋಗಿ ಕೂತಿದ್ದಾಳೆ. ಏನು ಇಲ್ಲಿ ಅವಸ್ಥೆನ ಗೊಜ್ಜೆ ಎಳ್ಸೋದೇ ಕೆಲಸ.
Okay.
ನಮ್ಮ ಮನೆ ಸೋಫಾ ಕವರು ಮಕ್ಳಿದ್ದಾಗ ನಾನು ಹಾಕೋದೇ ಬೇಡ ಅಂತ ಡಿಸೈಡೇ ಆಗ್ಬಿಟ್ಟಿದ್ದೀನಿ. ಎತ್ತಾಕಿ ಹಾಕಿ ನನಗೂ ಬೇಜಾರು ಬಂದ್ಬಿಟ್ಟೈತೆ, ರಜದಲ್ಲೇನೋ ಬೇಡ ಅಂತಿದೆ. ಇವಾಗ ಅವ್ರ ಮನೆಗೆ ಬರ್ತಿದ್ದಂಗೆ ಇಲ್ಲಿ ಯಾವ ಥರದಲ್ಲಿ ಇರುತ್ತೆ ಸೋಫಾ ಕವರು, ಅದೇ ನಾನು ಇರಲ್ಲ ಅಂತ ಕೆಳಗೆ ಬೀಳ್ತಾ ಇರುತ್ತೆ, ಇವ್ರ ಕಾಟ ತಡೆಯೋಕ್ಕಾಗ್ದೇನೆ ಅನ್ನೋ ಥರ ಇರುತ್ತೆ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಓಡ್ ಬತ್ತವಳೆ.
Thank you so much.